ಎಲ್ರಿಗೂ ನಮಸ್ತೆ. Thank you so much ಎಲ್ಲ ನಮ್ಮ ತಂಡಕ್ಕೆ. ಅದೇ ಇವಾಗ ಕೇಳಿದ್ರಲ್ಲ, ನಮ್ಮ ಡೈರೆಕ್ಟರ್ ತಲೆಯಲ್ಲಿ ಅದೇ ಇದ್ದಿದ್ದು. ಅಂದ್ರೆ ನೀನು ಆಕ್ಟ್ ಮಾಡಿರೋದು ನಾಳೆ ಜನ ಅಲ್ಲಿ ಸಿನಿಮಾ ನೋಡಿದ್ರು ನೀನ್ ಮುಂದೆ ಇದ್ರು ಗೊತ್ತಾಗ್ಬಾರ್ದು ಏನೇ ಆಕ್ಟ್ ಮಾಡಿದ್ಯಾ ಅಂತ. ಸೊ ಆ ಥರ ನೀನು ಈ ಒಂದು ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡಬೇಕು ಅಂತ ಅಂದಾಗ ನಾವು ಅದಕ್ಕೆ ಕೂತ್ಕೊಂಡು ಯೋಚನೆ ಮಾಡಿ ಆ ಕ್ಯಾರೆಕ್ಟರ್ಗೆ ಹೆಂಗ್ ಬೇಕು ಆ ಥರ ಬ್ಲೆಂಡ್ ಆಗಿ ಸಿನಿಮಾದಲ್ಲಿ ಕೆಲಸ ಮಾಡಿದ್ವಿ. ಅದಕ್ಕೆಲ್ಲ ಸಿನಿಮಾ ಇವತ್ತೆಲ್ಲ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಕಾರಣ ಎಲ್ಲ ನನ್ನ ತಂಡದ್ದು ಅಷ್ಟೇ. ಆಕ್ಚುಲಿ ಎಸ್ಪೆಷಲಿ ಫಸ್ಟ್ ನಿಮ್ಮ ಹತ್ರ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ಒಂದು ಕೂಗಿಗೆ ಈ ತರ ಒಂದು ಸರ್ ಎಂ ವಿ ಕಿರುಚಿತ್ರದ ಒಂದು ಪ್ರೀಮಿಯರ್ ಶೋ ಮಾಡ್ತಾ ಇದೀವಿ ಬನ್ನಿ ಅಂತ ಹೇಳಿದಾಗ ಇಷ್ಟು ಜನ ನಿಮ್ಮ ನಿಮ್ಮ ಒಂದು ಟೈಮ್ನ ಫ್ರೀ ಮಾಡಿಕೊಂಡು ನಮಗೋಸ್ಕರ ಒಂದು ಟೈಮ್ ಕೊಟ್ಟು ಬಂದಿದ್ದಕ್ಕೆ ಅದಕ್ಕೆ ನಾನು ಫಸ್ಟ್ ನಿಮ್ಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಸಿನಿಮಾಗೆ ಮುಖ್ಯವಾಗಿ ನಾವು ಅತಿಥಿಗಳನ್ನ ಕರೆಸ್ಬೇಕು ಅಂತ ನಾವು ಯೋಚನೆ ಮಾಡಿದಾಗ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬಂದಿರುವಂತಹ ಸುನೀಲ್ ಸರ್ಗೆ, ಮತ್ತೆ ಸಿರುಂಡೆ ರಘು ಸರ್ಗೆ, ಮ್ಯೂಸಿಕ್ ಡೈರೆಕ್ಟರ್ ಆದಂತ ಸರ್ಗೆ, ಮತ್ತೆ ಅಗಸ್ತ್ಯ ಸರ್ಗೆ, ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ತುಂಬಾ ಧನ್ಯವಾದಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ನಮಗೋಸ್ಕರ ಟೈಮ್ ಕೊಟ್ಟು ಇಲ್ಲಿವರೆಗೂ ಕೂತ್ಕೊಂಡು ಸಿನಿಮಾ ನೋಡಿರೋದಕ್ಕೆ. ಹೇಳಿ, ಸಿನಿಮಾ ನಿಮ್ ಪ್ರಕಾರ ಹೇಗೆ ಅನ್ಸ್ತು? ಸಿನಿಮಾ ಹೇಗಿದೆ? ಚೆನ್ನಾಗಿದ್ಯಾ?
ಸೌಂಡ್ ಸಾಲ್ತಾ ಇಲ್ಲ, ಇನ್ನು ಎನರ್ಜಿ ಬೇಕು.
ಎನರ್ಜಿ ಸಾಲಲ್ಲ, ನಿಮಗೆ ಗೊತ್ತಿರುತ್ತೆ ಯಂಗ್ಸ್ಟರ್ಸ್ ಅಂದ್ರೆ ಯಾವ ತರ ಎನರ್ಜಿ ಇರುತ್ತೆ ಅಂತ. ಸಿನಿಮಾ ಹೇಗಿದೆ? Thank you, thank you so much. ನಾನು ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ. ಸಿನಿಮಾ ತುಂಬಾ ಚೆನ್ನಾಗಿ ಕಟ್ಕೊಳ್ಳೋದಕ್ಕೆ ಕಾರಣರಾಗಿರುವಂತ ನನ್ನ ನಿರ್ದೇಶಕರು ಮತ್ತೆ ನಮ್ಮ DOP ಆಗಿರುವಂತ ಜಗದೀಶ್ ಅವರು, ಮತ್ತೆ ಎಲ್ಲ ನನ್ನ ತಂಡದವರು. ಮುಖ್ಯವಾಗಿ ಇವಾಗ ಒಂದು ಸಿನಿಮಾ ಎಲ್ಲ ಆಗುತ್ತೆ, ಸಿನಿಮಾ ಎಲ್ಲ ನಾವು ಮಾಡ್ತೀವಿ, ಅದಾದ್ಮೇಲೆ ಒಂದು ತಯಾರಾದ್ಮೇಲೆ ಅದಕ್ಕೊಂದು ಜೀವ ಅಂತ ತುಂಬಬೇಕಾಗಿರುತ್ತೆ. ಇವಾಗ ಒಂದು ಪ್ರಾಡಕ್ಟ್ ಅಥವಾ ಏನೋ ಒಂದು ರೆಡಿ ಆದಾಗ ಅದಕ್ಕೊಂದು ಸೋಲ್ ಅಂತ ಬರಬೇಕು. ಇವಾಗ ಹಿಂಗೆ DOP ಅವನ್ ಕೆಲಸನ ಮಾಡಿರ್ತಾರೋ, ನಿರ್ದೇಶಕರು ಅವನ್ ವಿಷನ್ ನನ್ನ ಸ್ಕ್ರೀನ್ ಮೇಲೆ ಬರ್ಬೇಕು ಅಂತ ಕೆಲಸ ಮಾಡಿರ್ತಾನೋ, ಅದೇ ತರ ಎಲ್ಲಾ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದಾಗ ಅದಕ್ಕೊಂದು ಸೋಲ್ ಅಂತ ಇರುತ್ತೆ. ಇವತ್ತು ನಿಮ್ಗೆ ಇಷ್ಟು ಸಿನಿಮಾ ಇಷ್ಟ ಆಗ್ತಾ ಇದೆ, ಸಾಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ. ಈ ಸಾಂಗು ಎಲ್ಲದಕ್ಕೂ ಚೆನ್ನಾಗಿ ಬರೋದಕ್ಕೆ ಕಾರಣ ಆಗಿರುವಂತಹ ಫ್ರಾಂಕ್ಲಿನ್ ರಾಕಿ ಅವರು, ಅವ್ರು ತುಂಬಾ ಮ್ಯೂಸಿಕ್ ನ ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಯಾಕೆಂದ್ರೆ ಇವಾಗ ಇನ್ನ ಒಳ್ಳೊಳ್ಳೆ ಅಪ್ಕಮಿಂಗ್ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಮುಂದಿನ ಎಲ್ಲಾ ಪ್ರಾಜೆಕ್ಟ್ಸ್ಗೆ ಮತ್ತೆ ನಮ್ಮ DOPಗೆ ಎಲ್ಲ ಎಲ್ಲ, ಯಾಕೆಂದ್ರೆ ಅವರು ಸ್ಟಾರ್ಟ್ ಮಾಡಿದಾಗ ಯಾವ ಸಿನಿಮಾನು ಮಾಡ್ತಾ ಇರ್ಲಿಲ್ಲ. ನಮ್ಗೆ ಅದೇ ಖುಷಿ ನಮ್ಮ ಒಂದು ಗಲಾಟೆ ಬಾಯ್ಸ್ ಕ್ರಿಯೇಷನ್ ಅಲ್ಲಿ ಏನಪ್ಪಾ ಅಂದ್ರೆ, ನಾವು 1 ಅವರ್ ಸ್ಟಾರ್ಟ್ ಮಾಡಿದ್ವಿ, ಅವಾಗೂ ಅಷ್ಟೇ ಅವ್ರಿನ್ನ ಯಾವ ಸಿನಿಮಾನು ಮಾಡ್ತಾ ಇರ್ಲಿಲ್ಲ, ಎಲ್ಲ ನಮ್ಮ ಸಿನಿಮಾದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅದಾದ್ಮೇಲೆ ಸರ್ ಎಂ ವಿ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಗಂಟ ಅವ್ರು ಇನ್ನ ಚಿಕ್ಕ ಚಿಕ್ಕ ಸಿನಿಮಾಗಳು ಮಾಡ್ತಾ ಇದ್ರು. ಆದ್ರೆ ಇವತ್ತು ಫ್ರಾಂಕ್ಲಿನ್ ಅವರಾಗಿರ್ಬೋದು, ನಮ್ಮ ಲಿರಿಸಿಸ್ಟ್ ಗೌತಮ್ ಅವರಾಗಿರ್ಬೋದು, ಮತ್ತೆ ನಮ್ಮ DOP Jagadish ಅವರಾಗಿರ್ಬೋದು, ಎಲ್ಲ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸಿನಿಮಾದ ಎಡಿಟರ್ ಶಶಾಂಕ್ ಕೂಡ ಅಷ್ಟೇ, ಸಲಾರ್, ಈಗ ಮನೆಯಲ್ಲ ನೀವು ಸಲಾರ್ ನೋಡಿರ್ಬೇಕು ಅನ್ಸುತ್ತೆ. ಸಲಾರಲ್ಲಿ ಕೂಡ ಅವ್ರು ಮೈನ್ ಅಸೋಸಿಯೇಟ್ ಎಡಿಟರ್ ಕೂಡ ಕೆಲಸ ಮಾಡಿದ್ರು. ಈ ತರ ಎಲ್ಲ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಎಸ್ಪೆಷಲಿ. ಯಾಕಂದ್ರೆ ಅವರು ತುಂಬಾ ಶ್ರಮದಿಂದಲೇ ಇವತ್ತು ಒಂದು ಒಳ್ಳೆ ಸಿನಿಮಾ ಆಗಕ್ ಸಾಧ್ಯ. ಯಾಕಂದ್ರೆ ಯಾರೇ ಒಬ್ಬನಿಂದ ಈ ಒಂದು ಸಿನಿಮಾ ಚೆನ್ನಾಗಿ ಆಗಲ್ಲ. ಪ್ರತಿಯೊಬ್ಬರು ಕಷ್ಟ ಬಿದ್ದು ಅವ್ರವ್ರದ ಒಂದು ಎಫರ್ಟ್ ಹಾಕಿ ಈ ಒಂದು ಸಿನಿಮಾಗೆ ಟೈಮ್ ಕೊಟ್ಟು ಸಿನಿಮಾ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಕೂಡ ನಾನು ಅದಕ್ಕೆ ಧನ್ಯವಾದಗಳನ್ನ ಕೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತು ಸಿನಿಮಾ ಇಷ್ಟೆಲ್ಲ ಚೆನ್ನಾಗಿ ಬರೋದಕ್ಕೆ ಕಾರಣ ಆಗಿರುವಂತ ನಮ್ಮ ಕಾರ್ಯಕಾರಿ ನಿರ್ಮಾಪಕರಾಗಿರುವಂತ ನವೀನ್ ಅವರು ಸಿನಿಮಾ ಬಗ್ಗೆ ಎರಡು ಮಾತು ಹಂಚ್ಕೋಬೇಕು.